ಫೈಟಿಂಗ್ ಸೀನ್ ಗಳಲ್ಲಿ ಅವರು ಆಕ್ಟ್ ಮಾಡ್ತಾ ಇದ್ರೆ ಬಹುಶಃ ವಿನೋದ್ ಪ್ರಭಾಕರ್ ಮಾತ್ರ ಅಲ್ಲ ನೋಡ್ತಾ ಇರುವಂತ ಪ್ರೇಕ್ಷಕನು ಕೂಡ ಕಣ್ಣು ಮಿಟುಕೆ ಆ ಸೀನ್ಗಳನ್ನ ನೋಡ್ತಾ ಫೈಟಿಂಗ್ ಮಾಡಿದರೆ ಬಹುಶಃ ಸಿನಿಮಾಗಳಲ್ಲಿ ತುಂಬಾ ಕಷ್ಟವಾದಂತ ಒಂದು ವಿಭಾಗ ಅಂತ ಯಾವ್ದಾದ್ರು ಇದ್ರೆ ಅದು ಫೈಟರ್ಸ್ ಆ ಸಾಂಗ್ಗಳಲ್ಲಿ ತುಂಬಾ ಅಷ್ಟು ಕಷ್ಟ ಇರಲ್ಲ ಬಿಸಿಲಿ ಇರ್ಬೋದು ಕಷ್ಟವಾದಂತ ಸ್ಟೆಪ್ ಇರ್ಬೋದು ಅಂತ ಬಿಟ್ರೆ ಟೆಕ್ನಿಷಿಯನ್ಸ್ಗಳಿಗೂ ಅಷ್ಟು ಕಷ್ಟ ಆಗಲ್ಲ ತುಂಬಾ ಕಷ್ಟ ಇರೋದು ಫೈಟರ್ಸ್ಗಳಿಗೆ ಮಾತ್ರ ಈ ಫೈಟರ್ಸ್ಗಳನ್ನ ತುಂಬಾ ಪ್ರಜ್ಞೆಯಿಂದ ನಿಭಾಯಿಸೋದು ಬಹಳ ಕಷ್ಟ ನಾನು ಅದನ್ನ ತುಂಬಾ ಹತ್ತಿರದಿಂದ ನೋಡಿದ್ದು ಆ ಫೈಟರ್ಸ್ ಮೇಲೂ ಕೂಡ ಒಂದು ಕಾಳಜಿ ಇತ್ತು ಅವ್ರನ್ನ ಹೇಗೆ ನಡೆಸ್ಕೊಳ್ಬೇಕು ಅವ್ರಿಗೆಲ್ಲೂ ಕೂಡ ನೋವು ಇರೋ ಹಾಗೆ ಆದ್ರೆ ಅವ್ರ ತಲೆನ ಕೊಚ್ತಾ ಇರಬೇಕು ಆದ್ರೂ ಅವ್ರನ್ನ ಮುಟ್ಟಬಾರದು ಈ ತರದ ಒಂದು ಟಾಸ್ಕ್ ಗಳನ್ನ ಮಾಡೋದು ತುಂಬಾನೇ ಕಷ್ಟ ಇದೆ ಒಂದೇ ಶಾಟ್ ಅಲ್ಲಿ ಹತ್ತು ಜನ ನೋಡಿಬೇಕು ಒಬ್ಬನ ಮಚ್ಚಲ್ ಉಳಿದು ಇನ್ನೊಬ್ಬ ದೊಣ್ಣೆ ಉಳಿದು ಇನ್ನೊಬ್ಬ ಒಂದು ಪಾತ್ರೆಯಲ್ಲಿ ವಿಭಿನ್ನವಾದಂತಹ ಟಾಸ್ಕ್ ಗಳನ್ನ ಹೀರೋಗಳಿಗೆ ಕೊಡ್ತಾ ಇರ್ತಾರೆ ಅದನ್ನ ಒಬ್ಬ ಫೈಟರ್ಗೂ ಕೂಡ ಯಾವುದೇ ರೀತಿ ನೋವಾಗದೇ ಇದ್ದ ಹಾಗೆ ಆಕ್ಟ್ ಮಾಡದಂತ ಮೂರೇ ಮೂರು ಕಲಾವಿದ್ರನ್ನ ನಾನು ನೋಡಿದ್ದು ಒಬ್ಬರು ಮೊದಲಿಗರು ಅದು ಟೈಗರ್ ಪ್ರಭಾಕರ್ ಅವರು ಅದಾದ್ಮೇಲೆ ಫೈಟರ್ ಸರ್ ಇಲ್ಲಿ ಏನು ಫೈಟೇ ಆಗಿಲ್ವಲ್ಲ ಸರ್ ಹೆಂಗ್ ಸರ್ ಇದು ಅಂತ ಆಶ್ಚರ್ಯ ಪಡೋ ಹಾಗೆ ನಟಿಸಿದ ಮತ್ತೊಬ್ಬ ಕಲಾವಿದ ಯಾರಾದ್ರೂ ಇದೆ ಅದು ದರ್ಶನ್ ಅವರು ನಾನು ಈ ಸಿನಿಮಾದಲ್ಲಿ ಫೈಟರ್ಸ್ಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಅವ್ರು ಫೈಟ್ ಮಾಡಿದ್ರೆ ನೆಲದ ಮೇಲೆ ಇರೋ ಧೂಳೆಲ್ಲ ಎದ್ದು ಬರ್ತಾ ಇತ್ತು ನಾನ್ ಅನ್ಕೊಂಡೆ ಅವನಿಬ್ರಿಗೆ ಅವರು ಬಿದ್ದಿರುತ್ತೆ ಏಟು ಅಂತ ಅನ್ಕೊಂಡ್ರೆ ஃபைட்டர் எது நின்று சார் தேங்க் யூ சார் தேங்க் யூ சார் அண்ணும் நக்கண்டு ஓகாயே அந்த அவ்விருவோம் டைமிங்கரே அது அவ்ரப்பிங்க தந்து